ಹಲೋ, ನಮಸ್ತೆ ಸ್ನೇಹಿತರೆ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾನು ಸೀಬೆ ಎಲೆ ಅಥವಾ ಪೇರಳೆ ಎಲೆ ಇವುಗಳಿಂದ ಮನುಷ್ಯನ ಆರೋಗ್ಯಕ್ಕೆ ಸಿಗುವ ಲಾಭ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಹೇಳಲು ಬಯಸುತ್ತೇನೆ. ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ವೀಕ್ಷಿಸಿ. ನೋಡಿ, ಈ ಸೀಬೆ ಎಲೆಗಳ ಕಷಾಯವನ್ನು ಕುಡಿಯುವುದರಿಂದ ಹೊಟ್ಟೆ ನೋವು, ಅಜೀರ್ಣವನ್ನು ತಡೆಗಟ್ಟುತ್ತದೆ. ಹಾಗೆಯೇ ರಕ್ತದಲ್ಲಿರುವ ಗ್ಲುಕೋಸ್ ಮಟ್ಟವನ್ನು ಕೂಡ ಈ ಸೀಬೆ ಎಲೆಗಳ ರಸದಿಂದ ನಿಯಂತ್ರಿಸುತ್ತದೆ. ಈ ಎಲೆಗಳು ದಂತದ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಹಲ್ಲಿನ ನೋವು ಹಾಗೂ ಬಾಯಿಯ ವಾಸನೆಯನ್ನು ಕೂಡ ತಡೆಯುವಂಥ ಶಕ್ತಿ ಈ ಎಲೆಗೆ ಇದೆ. ತ್ವಚೆ ಹಾಗೂ ಮೊಡವೆ ನಿವಾರಣೆಗೂ ಕೂಡ ಈ ಎಲೆಗಳಿಂದ ಬಹಳಷ್ಟು ಪ್ರಯೋಜನವಿದೆ. ಈ ಎಲೆಗಳಿಂದ ಕೂದಲಿಗೂ ಕೂಡ ಬಹಳಷ್ಟು ಲಾಭವಿದೆ. ಇದರ ರಸವನ್ನು ತಲೆ ಚರ್ಮದ ಸೋಂಕನ್ನು ತಡೆದು ಕೂದಲು ಬೀಳುವಿಕೆಗೆ ಕಡಿಮೆ ಮಾಡುತ್ತದೆ. ಉರಿಮೂತ್ರ ಹೆಚ್ಚಾದರೆ ಈ ಸೀಬೆ ಎಲೆಗಳ ಕಷಾಯವನ್ನು ಕುಡಿಯುವುದರಿಂದ ಬಹಳಷ್ಟು ಉರಿಮೂತ್ರ ಕಡಿಮೆ ಆಗುತ್ತದೆ. ಈ ಸೀಬೆ ಎಲೆಯ ಚಿಗುರು ಎಲೆಗಳನ್ನು ಹಾಗೆಯೇ ತಿನ್ನುವುದರಿಂದ ತೂಕವನ್ನು ಕಡಿಮೆ ಮಾಡಬಹುದು. ಹಾಗೆಯೇ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುವಷ್ಟು ಶಕ್ತಿ ಈ ಚಿಗುರು ಎಲೆಗಳಿಗೆ ಇವೆ. ಈ ಸೀಬೆ ಎಲೆಗಳಿಂದ, ಇವುಗಳ ಕಷಾಯದಿಂದ ನಿರೀಕ್ಷೆಗೂ ಮೀರಿದಂತಹ ಬಹಳಷ್ಟು ಲಾಭ ನಮಗಿದೆ. ಹಾಗೆಯೇ ಈ ಸೀಬೆ ಎಲೆಗಳಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಆಕ್ಸಿಡೆಂಟಲ್ ಗುಣಗಳು ಇರುವುದರಿಂದ ಮುಖದಲ್ಲಿರುವಂತಹ ಮೊಡವೆಯನ್ನು ಕಡಿಮೆ ಮಾಡುವಂತಹ ಒಂದು ಗುಣ ಈ ಸೀಬೆ ಎಲೆಗಳಿಗೆ ಇವೆ. ಸಾಧಾರಣವಾಗಿ ಎಲ್ಲರ ಮನೆಯಲ್ಲಿ ಈ ಸೀಬೆ ಹಣ್ಣಿನ ಮರಗಳು ಇರುವುದರಿಂದ ಇದರ ಪ್ರಯೋಜನವನ್ನು ಕೇವಲ ಹಣ್ಣುಗಳಿಂದ ಅಥವಾ ಹಣ್ಣುಗಳ ಸೇವನೆಯಿಂದ ಮಾತ್ರ ಪಡೆಯುವುದಲ್ಲದೆ ಇವುಗಳ ಎಲೆಗಳಲ್ಲಿಯೂ ಕೂಡ ಬಹಳಷ್ಟು ಮನುಷ್ಯನ ಆರೋಗ್ಯಕ್ಕೆ ಬೇಕಾದ ಬಹಳಷ್ಟು ಔಷಧೀಯ ಗುಣವು ಈ ಸೀಬೆ ಎಲೆಗಳಿಗೆ ಇವೆ. ಸೀಬೆಹಣ್ಣು ಎಲ್ಲ ಹಣ್ಣುಗಳಿಗಿಂತಲೂ ಹೆಚ್ಚು ಆರೋಗ್ಯಕರವಾದಂಥ ಅಥವಾ ಮನುಷ್ಯನಿಗೆ ಬೇಕಾದ ಹೆಚ್ಚಿನ ಪೌಷ್ಟಿಕಾಂಶವುಳ್ಳಂತಹ ಒಂದು ಹಣ್ಣಾಗಿದೆ. ನೋಡಿ, ನಮ್ಮ ಮನೆಯ ಕೈತೋಟದಲ್ಲಿ ಇರುವಂಥ ಸೀಬೆಹಣ್ಣಿನ ಗಿಡದಲ್ಲಿ ಬಹಳಷ್ಟು ಹಣ್ಣುಗಳು ಆಗಿವೆ. ವರ್ಷದ ಎಲ್ಲ ತಿಂಗಳುಗಳಲ್ಲಿ ಕೂಡ ಈ ಮರದಲ್ಲಿ ಸೀಬೆಹಣ್ಣು ಇರುವುದರಿಂದ ನಮಗೆ ಬಹಳಷ್ಟು ಇದರ ಪ್ರಯೋಜನವಾಗಿದೆ. ಈ ಸೀಬೆಹಣ್ಣಿನ ಮರವು ನಮ್ಮ ಮನೆಯಲ್ಲಿಯೇ ನಾವು ಬೆಳೆಸುವುದರಿಂದ ಅಂಗಡಿಗಳಿಂದ ತರುವುದಕ್ಕಿಂತ ನಮ್ಮ ಮನೆಯಲ್ಲೇ ಆದಂತಹ ಸೀಬೆ ಹಣ್ಣನ್ನು ಸೇವಿಸುವುದು ಉತ್ತಮವಲ್ಲವೇ?